ಮೂಡಬಿದ್ರೆ ವಿಭಾಗದ ಕೇಬಲ್ ಆಪರೇಟರ್ ಆಗಿರುವಂಥ ಪ್ರವೀಣ್ ಅವರು, ಅದಕ್ಕೆ ಅವರ ಬಳಗದವರು ಇರುವಂಥ ನೋಡ್ತಾ ಹೋಗ್ಬೋದು. ನಮ್ಮ ಕುಡ್ಲ ವಾಹಿನಿ ಮನೆ ಮನೆಗೆ ತಲುಪಬೇಕು ಅಂತ ಹೇಳಿದರೆ ಇವರ ಸಹಕಾರ ದೊಡ್ಡದಾಗಿರುವಂಥ, ಯಾಕಂದರೆ ಪ್ರತಿಯೊಂದು ಕ್ಷಣದಲ್ಲೂ ಕೂಡ ಕೇಬಲ್ನಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ ಬಂದರೂ ಕೂಡ ನಮ್ಮ ಕುಡ್ಲ ವಾಹಿನಿ ಕಾಣಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಹಾಗಾಗಿ ಇವರ ಸಾಧನೆಗೆ ಖಂಡಿತವಾಗಿ ಗೌರವ ಸಲ್ಲಿಸಲೇಬೇಕಾಗ್ತದೆ. ನಮ್ಮ ಕುಡ್ಲ ವಾಹಿನಿಯ ನಿರ್ದೇಶಕರಾಗಿರುವಂಥ ಸುರೇಶ್ ಬಿ ಕರ್ಕೇರ್ ಅವರು ಗೌರವದ ಮನಾದಿಗೆ ಗೌರವದ ಶಾಲನ್ನು ಹಾಕಬೇಕು, ಗೌರವಿಸಬೇಕು ಅಂತ ಹೇಳಿ ಕೇಳಿಕೊಳ್ತಿದ್ದೇನೆ. ಅದರೊಟ್ಟಿಗೆ ನಮ್ಮ ಮೂಡಬಿದ್ರೆ ವಿಭಾಗದ ಇನ್ಚಾರ್ಜ್ ಆಗಿರುವಂಥ ರಾಘವ್ ಅವರು ಬಂದು ಗೌರವಿಸಬೇಕು ಅಂತ ಹೇಳಿ ಕೇಳಿಕೊಳ್ಳುವಂಥದ್ದು. ನಿಮ್ಮ ಪ್ರೀತಿ, ನಿಮ್ಮ ಸಹಕಾರ ದಣಿವರಿಯದ ಕೆಲಸ. ಯಾಕಂದರೆ ರಾತ್ರಿ ಹೊತ್ತಿನಲ್ಲಿ ಒಂದು ಸಮಸ್ಯೆ ಆದರೂ ಕೂಡ ಫೋನ್ ಬರೋದು ನಿಮಗೆ. ಹಾಗಾಗಿ ಅಂಥ ಸಮಯದಲ್ಲೂ ಕೂಡ ನೀವು ಹೋಗಿ ಪ್ರತಿ ಮನೆಗೂ ಕೂಡ ನಮ್ಮ ಕುಡ್ಲ ವಾಹಿನಿಯನ್ನು ತಲುಪಿಸಿರುವಂಥ ದೊಡ್ಡ ವ್ಯಕ್ತಿ. ಹಾಗಾಗಿ ಮೂಡಬಿದ್ರೆಯ ಭಾಗದಲ್ಲಿ ಎಲ್ಲರ ಮನೆ ಮನೆಗೂ ತಲುಪಿಸುವಂತಹ ಮಹಾನ್ ಶಕ್ತಿ ನೀವು. ಹಾಗಾಗಿ ನಿಮಗೆ ವಿಶೇಷವಾದ ಗೌರವದ ಸ್ಮರಣಿಕೆ ಪ್ರವೀಣ್ ಅವರು ಸ್ವೀಕರಿಸಬೇಕು. ಎಲ್ಲರ ವಿಶೇಷವಾಗಿರುವಂತಹ ಸಹಕಾರ ಇದೇ ರೀತಿಯಾಗಿರಲಿ. ಸುರೇಶ್ ಬಿ ಕರ್ಕೇರ್ ಅವರು ನಿಮಗೆ ಕೊಡುವಂತಹ ವಿಶೇಷವಾಗಿರುವಂತಹ ಗೌರವ ಸ್ಮರಣಿಕೆಯನ್ನು ಸ್ವೀಕರಿಸುವ ಮೂಲಕವಾಗಿ ನಮ್ಮ ಕುಡ್ಲ ವಾಹಿನಿಯನ್ನು ಒಂದೊಳ್ಳೆ ರೀತಿಯಾಗಿ ಪಸರಿಸಲಿಕ್ಕೆ ಸಹಕರಿಸಿ ಎಂದು ಕೇಳಿಕೊಳ್ಳುವಂಥದ್ದು. ವಂದನೆಗಳು.